ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಹಿಂದೂ ವಿರೋಧಿ ಸಿದ್ದರಾಮಯ್ಯನಿಗೆ ಹೇಳಿ ಧಿಕ್ಕಾರ. maddur ಗಲಭೆ ತನಿಖೆಯನ್ನು ಎನ್ಐಗೆ ಕೊಡಿ, ಎನ್ಐಗೆ ಕೊಡಿ ಹೇಳ್ಬೇಕು. maddur ಗಲಭೆ ತನಿಖೆಯನ್ನು, maddur ಗಲಭೆ ತನಿಖೆಯನ್ನು, maddur ಗಲಭೆ ತನಿಖೆಯನ್ನು. ಪಿಎಫ್ ಮತೀಯವಾದಿ ಇಮ್ರಾನ್ ಅನ್ನು ಬಂಧಿಸಿ ಬಂಧಿಸಿ ಅಂತ. ಪಿಎಫ್ ಭಯೋತ್ಪಾದಕ ಇಮ್ರಾನ್ ಅನ್ನು, ಪಿಎಫ್ಐ ಭಯೋತ್ಪಾದಕ ಫಿರೋಜ್ ಅನ್ನು. ಭಾರತ್ ಮಾತಾ ಕಿ, ವಿಶ್ವ ಹಿಂದೂ ಪರಿಷತ್ ಕಿ, ಬಜರಂಗ್ ದಳ ಕಿ. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಹಿಂದೂ ವಿರೋಧಿ.
ಕೊಡುತ್ತದೋ, ಯಾವ ಹೆಸರನ್ನ ಹೇಳಿದ ತಕ್ಷಣ ಯುವಕರ ನರನಾಡಿಗಳಲ್ಲಿ ರಾಷ್ಟ್ರಭಕ್ತಿ ಚಿಮ್ಮಿ ಹರಿತದೋ, ಯಾರ ಹೆಸರನ್ನ ಹೇಳಿದ ತಕ್ಷಣ ಹಿಂದೂಗಳಲ್ಲಿ ಗರ್ವದಿಂದ ತಾನೊಬ್ಬ ಹಿಂದೂ ಅಂತ ಹೇಳಿ ನಾವೆಲ್ಲ ಹೇಳಿಕೊಳ್ಳುತ್ತೇವೋ, ಅಂತಹ ಸ್ವಾಮಿ ವಿವೇಕಾನಂದರ ಚಿಕಾಗೋ ಭಾಷಣದ ನೂರ ಮೂವತ್ತನೇ ಭಾಷಣದ ಜನ್ಮ ದಿನಾಚರಣೆಯಲ್ಲಿ ಇವತ್ತು ನಾವು ಸೇರಿದ್ದೇವೆ. ಅದರೊಟ್ಟಿಗೆ ನಾವು ಈ ಕಾರ್ಯಕ್ರಮದಲ್ಲಿ ಇಡೀ ಸಮಾಜಕ್ಕೊಂದು ಉತ್ತರವನ್ನ ಕೊಡ್ಲಿಕ್ಕೆ ಸೇರಿರುವಂತದ್ದು. ಬಹುಶಃ ಯಾವ ಸ್ವಾಮಿ ವಿವೇಕಾನಂದರು ಚಿಕಾಗೋದ ನೆಲದಲ್ಲಿ ನಿಂತು ನನಗೆ ನೂರು ಜನ ತರುಣರನ್ನ ಕೊಡಿ ಅಂತ ಕೇಳಿದ್ರು, ಇವತ್ತು ಆ ನೂರು ಜನ ತರುಣರು ಮಂಗಳೂರಿನ ಈ ಕ್ಲಾಕ್ ಟವರ್ನ ಮುಂದೆ ನಿಂತು ಈ ಕೇಸರಿ ಶಲ್ಯವನ್ನ ಹಾಕಿಕೊಂಡು ಸಮಾಜಕ್ಕೆ ಬರುವಂತಹ ಸವಾಲುಗಳಿಗೆ ಎದೆಕೊಟ್ಟು ನಿಲ್ಲುತ್ತೇವೆ ಅಂತ ಹೇಳಿರ್ತಕ್ಕಂಥ ಈ ಬಜರಂಗದಳದ ಕಾರ್ಯಕರ್ತರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಆ ನೂರು ಜನ ತರುಣರು ಬೇರೆಲ್ಲೂ ಬೇಡ, ಮಂಗಳೂರಿನ ಈ ಬೀದಿಯಲ್ಲಿ ನಾವಿದ್ದೇವೆ, ಸಮಾಜಕ್ಕೆ ಬರುವಂತಹ ತೊಂದರೆಗಳಿಗೆ ಉತ್ತರವನ್ನ ನಾವು ಕೊಡ್ತೇವೆ ಅನ್ನುವ ಮೂಲಕ ದಿಟ್ಟ ಉತ್ತರವನ್ನ ಕೊಡ್ಲಿಕ್ಕೆ ಸಜ್ಜಾಗಿ ನಿಂತಿರ್ತಕ್ಕಂತಹ ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕರ್ತರ ಮುಂದೆ ನಿಂತು ಇವತ್ತು ನಾನು ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ, ಸಮಾಜಕ್ಕೆ ಬರ್ತಕ್ಕಂತಹ ಆಪತ್ತು, ಧರ್ಮಕ್ಕೆ ಬರ್ತಕ್ಕಂತಹ ಆಪತ್ತು, ಒಂದು ರಾಷ್ಟ್ರವನ್ನ ರಕ್ಷಣೆಯನ್ನ ಮಾಡಬೇಕಿದ್ರೆ ಈ ದೇಶದ ಧರ್ಮವನ್ನ ಉಳಿಸಬೇಕು, ಈ ದೇಶದ ಸಂಸ್ಕೃತಿಯನ್ನು ಉಳಿಸಬೇಕು, ಇಲ್ಲಿನ ಪರಂಪರೆಯನ್ನು ಉಳಿಸಬೇಕು, ಇಲ್ಲಿನ ನಮ್ಮ ಆಚರಣೆಗಳು, ಇಲ್ಲಿನ ಪದ್ಧತಿಯನ್ನು ಉಳಿಸಬೇಕು ಅನ್ನುವಂತಹ ಭಾವನೆಯೊಂದಿಗೆ ಸಾವಿರಾರು ವರ್ಷಗಳಿಂದ ಆಚರಣೆಯನ್ನ ಮಾಡ್ಕೊಂಡು ಬಂದಿದ್ದೇವೆ. ಯಾವುದೋ ಸಂಘಟನೆ ಹುಟ್ಟಿನಿಂದ ಹಿಂದೂ ಸಂಸ್ಕೃತಿ, ಹಿಂದೂ ಪರಂಪರೆ ಹುಟ್ಟಿದ್ದಲ್ಲ. ಸಾವಿರಾರು ವರ್ಷಗಳಿಂದ ಹಿಂದೂ ಸಂಸ್ಕೃತಿ ಇದೆ, ಸಾವಿರಾರು ವರ್ಷಗಳಿಂದ ಹಿಂದೂಗಳ ಆಚರಣೆ ಈ ನೆಲದಲ್ಲಿ ಇದೆ. ಈ ದೇಶಕ್ಕೆ ಅನೇಕ ವರ್ಷಗಳ ದಾಳಿ ನಡೆದಿದೆ. ಕ್ರಿಸ್ತ ಪೂರ್ವದಿಂದ ಕ್ರಿಸ್ತ ಶಕದವರೆಗೂ ಕೂಡ ಸಾವಿರದ ಒಂಬೈನೂರ ನಲವತ್ತ ಏಳರವರೆಗೆ ಬ್ರಿಟಿಷರ ದಾಳಿಯಾದ್ರೆ, ಇವತ್ತಿನವರೆಗೂ ಕೂಡ ಈ ದೇಶದಲ್ಲಿ ಇರ್ತಕ್ಕಂತಹ ಮೂಲಭೂತವಾದಿಗಳು, ಈ ದೇಶದಲ್ಲಿ ಇರ್ತಕ್ಕಂತಹ ದೇಶ ವಿರೋಧಿಗಳು, ಈ ದೇಶದಲ್ಲಿ ಇರ್ತಕ್ಕಂತಹ ದುಷ್ಟ ಜನರು ಈ ದೇಶದ ವಿರುದ್ಧ ಸಂಚನ್ನ ರೂಪಿಸ್ತಾ ಇದ್ದಾರೆ, ಕೃತ್ಯವನ್ನ ಮಾಡ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಅಂತಹ ದುಷ್ಟ ಶಕ್ತಿಗಳಿಗೆ, ಅಂತಹ ವಿಕೃತ ಮನಸ್ಸಿನವರಿಗೆ ಈ ಸಮಾಜ ಉತ್ತರವನ್ನ ಕೊಟ್ಟಿದೆ. ಈ ಸಮಾಜ ತಕ್ಕ ರೀತಿಯಲ್ಲಿ ಉತ್ತರವನ್ನ ಕೊಟ್ಟಿದೆ. ಅದನ್ನ ಸವಾಲಾಗಿ ಸ್ವೀಕಾರ. ಬಾಲಗಂಗಾಧರ ತಿಲಕರು ಈ ದೇಶದಲ್ಲಿ ಸಾರ್ವಜನಿಕ ಗಣೇಶೋತ್ಸವವನ್ನ ಪ್ರಾರಂಭ ಮಾಡ್ತಾರೆ. ಸಾರ್ವಜನಿಕ ಗಣೇಶೋತ್ಸವ ಯಾಕೆ ಪ್ರಾರಂಭ ಮಾಡ್ತಾರೆ ಅಂತ ಹೇಳಿದ್ರೆ, ಚದುರಿ ಹೋಗಿರ್ತಕ್ಕಂಥ ಹಿಂದೂ ಸಮಾಜವನ್ನ ಒಂದು ಮಾಡಬೇಕು. ಆ ಮೂಲಕವಾಗಿ ಚದುರಿ ಹೋಗಿರ್ತಕ್ಕಂಥ ಹಿಂದೂ ಸಮಾಜ ಜಾತಿ ಭೇದ ಇರ್ಬೋದು, ತಾರತಮ್ಯ ಇರ್ಬೋದು, ವರ್ಣ ಇರ್ಬೋದು, ಬಡವ ಬಲ್ಲಿದ, ಮೇಳು ಕೀಳು, ಸ್ಪೃಶ್ಯ ಅಸ್ಪೃಶ್ಯ, ಈ ರೀತಿಯಾಗಿ ಒಡೆದು ಹೋಗಿರ್ತಕ್ಕಂಥ ಸಮಾಜವನ್ನ ಒಂದು ಮಾಡಬೇಕು. ಯಾವ ಸೂರ್ಯ ಮುಳುಗದ ಸಾಮ್ರಾಜ್ಯವನ್ನ ನಾವು ಕಟ್ಟಿಯೇ ತೀರ್ತೇವೆ ಅಂತ ಹೇಳಿ ಬ್ರಿಟಿಷರು ಈ ನೆಲದಲ್ಲಿ ಆಕ್ರಮಣಕಾರಿಗಳಾಗಿ ಬಂದಿದ್ರು, ಆಡಳಿತವನ್ನ ನಡೆಸ್ತಾ ಇದ್ರು. ಅವರ ವಿರುದ್ಧವಾಗಿ ಹೋರಾಟವನ್ನ ಮಾಡಬೇಕು ಅಂತ ಹೇಳಿ ಹೊಸ ಒಂದು ರೀತಿಯಲ್ಲಿ.